Hi hello, welcome to Shanthala kitchen. ಈ ದಿನ ನಾವು ಕಾರ್ನ್ಫ್ಲೋರ್ನ ಉಪಯೋಗಿಸ್ಕೊಂಡು ಹಲ್ವಾನ ಮಾಡೋಣ. ನಾನಿಲ್ಲಿ ಐವತ್ತು ಗ್ರಾಮಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ಮತ್ತು ಇಲ್ಲಿ ನೂರು ಗ್ರಾಮಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಲೋಟ ಹಾಲಿದೆ. ಈ ಸಿಂಪಲ್ಲಾಗಿ ಇದಕ್ಕೆ ಬೇರೆ ಏನು ಕ್ಯಾರೆಟು ಬೇರೆ ಹಣ್ಣುಗಳನ್ನು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಈಗ ಸಿಂಪಲ್ಲಾಗಿ ಬರೀ ಕಾರ್ನ್ಫ್ಲೋರು, ಸ್ವಲ್ಪ ಹಾಲು ಮತ್ತು ಸಕ್ಕರೆನ ಉಪಯೋಗಿಸ್ಕೊಂಡು ಹಲ್ವಾನ ಮಾಡೋಣ. ಇದು ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷಕ್ಕೆ ಬೇಗ ಆಗುವಂಥದ್ದು. ನೋಡಿ, ಒಲೆ ಆನ್ ಮಾಡಿ ಈಗ ಅದ್ರ ಮೇಲೆ ಒಂದು ಬಾಣಲಿನ ಇಡೋಣ. ಅದಕ್ಕೆ ನಾನಿಲ್ಲಿ ಒಂದು ಲೋಟದಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಈಗ ಅದಕ್ಕೇ ನಾನು ತೊಗೊಂಡಿದ್ವಲ್ಲ ನೂರು ಗ್ರಾಮ್ ಸಕ್ಕರೆ, ಅದನ್ನು ಕೂಡ ಆ್ಯಡ್ ಮಾಡೋಣ. ಈಗ ಸ್ವಲ್ಪ ಸಕ್ಕರೆ ಕರಗಲಿ. ಅಲ್ಲಿವರೆಗೆ ಸಕ್ಕರೆ ಕರಗೋ ತನಕ ಇಲ್ಲಿ ಕಾರ್ನ್ಫ್ಲೋರ್ನ ತೊಗೊಂಡಿದ್ವಲ್ಲ ಅದಕ್ಕೆ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಲರೀಸ್ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಆ್ಯಡ್ ಮಾಡೋಣ. ಇದಕ್ಕೆ ಹಾಲನ್ನಾದರೂ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೋದು ಅಥವಾ ನೀರನ್ನಾದರೂ ಕೂಡ ಹಾಕ್ಬಹುದು. ನೋಡಿ, ಈ ರೀತಿ ಕಾರ್ನ್ಫ್ಲೋರು ಮತ್ತು ಹಾಲನ್ನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಇದಕ್ಕೆ ಕಲಿಸ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಬೌಲಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ತಟ್ಟೆಗೂ ಸ್ವಲ್ಪ ಹಾಕೋಣ. ನೋಡಿ, ಸಕ್ಕರೆ ಕರಗ್ತಾ ಇದೆ. ಇನ್ನೊಂದು ಸ್ವಲ್ಪ ಇದೆ, ಅದು ಸ್ವಲ್ಪ ಕರಗಲಿ. ನೋಡಿ, ಸಕ್ಕರೆ ಕರಗಿದೆ. ಅಂದರೆ ಅದು ಪಾಕ ಬರುವಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ. ಈಗ ನಾವು ಕಾರ್ನ್ಫ್ಲೋರ್ನ ಹಾಲಿನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಈಗ ಈ ಸ್ಲರಿನ ಆ್ಯಡ್ ಮಾಡೋಣ. ಇದನ್ನು ಹಾಕಾದ್ಮೇಲೆ ಇದನ್ನು ಈ ರೀತಿ ತಿರುಗಿಸ್ತಾ ಇರಬೇಕು, ಕೈನ ಬಿಡಬಾರ್ದು. ಇದು ಬೇಗ ಗಂಟಾಗುವಂಥ ಸಾಧ್ಯತೆ ಇರುತ್ತೆ. ಮೀಡಿಯಮ್ ಫ್ಲೇಮ್ಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನು ತುಪ್ಪನ ಆ್ಯಡ್ ಮಾಡೋಣ. ಇದಕ್ಕೆ ತುಪ್ಪ ಏನು ಹೆಚ್ಚು ಹಾಕುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೈಟಾಗಿ ಒಂದು ಸ್ಪೂನ್ ಹಾಕೋಣ. ನೋಡಿ, ಆಗಲೇ ಅದು ತಿಕ್ಕಾಗ್ತಾಯಿದೆ, ಗಟ್ಟಿ ಆಗ್ತಾಯಿದೆ. ಇನ್ನೊಂದು ಎರಡು ನಿಮಿಷ ಆದರೆ ಸಾಕು, ಇದು ಬೇಗ ಗಟ್ಟಿಯಾಗುತ್ತೆ. ಅದಕ್ಕೆ ಕೈನ ಬಿಡದೇನೆ ಹೀಗೆ ತಿರುಗಿಸ್ತಾ ಇರಬೇಕು. ಮಕ್ಕಳಿಗೆ ಇದು ಇಷ್ಟ ಆಗುತ್ತೆ.
ನೋಡಿ ಎಷ್ಟು ತಿಕ್ಕಾಗ್ತಾಯಿದೆ ಅಂತ. ಈ ರೀತಿ ಬಾಣಲಿನ ಬಿಟ್ಕೊಂಡು ಬಂದರೆ ಅದು ಆಗ್ತಾಯಿದೆ ಅಂತ. ಇನ್ನೊಂದು ತರ್ಟಿ ಸೆಕೆಂಡ್ಲೇ ಇದು ರೆಡಿ ಆಗುತ್ತೆ. ನೋಡಿ ಎಷ್ಟು ಶೈನಿಂಗ್ ಬರ್ತಾಯಿದೆ ಅಂತ. ನೋಡಿ ಈಗ ಬಾಣಲಿ ಬಿಡ್ತಾ ಬರ್ತಾಯಿದೆ. ಈಗ ಒಲೆ ಆಫ್ ಮಾಡೋಣ. ಒಲೆ ಆಫ್ ಮಾಡಿದ್ಮೇಲೆ ಆ ಬಾಣಲಿ ಬಿಸಿಗೆನೆ ಸ್ವಲ್ಪ ಒಂದು ಅರ್ಧ ನಿಮಿಷ ಈ ರೀತಿ ಅದನ್ನು ಕೈ ಆಡಿಸೋಣ. ಕೈ ಆಡಿಸಾದ್ಮೇಲೆ ನೆಕ್ಸ್ಟ್ ಅದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡೋಣ. ನೋಡಿ ಈಗ ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡೋಣ. ನೋಡಿ ಅದನ್ನು ತಟ್ಟೆಗೆ ಶಿಫ್ಟ್ ಮಾಡಿದ್ದೀನಿ. ಈಗ ಅದು ಒಂದು ಕಾಲು ಗಂಟೆ ಆರಲಿ, ಆಮೇಲೆ ಅದನ್ನು ಕಟ್ ಮಾಡೋಣ. ನೋಡಿ ಈಗ ಆರಿ ರೆಡಿಯಾಗಿದೆ. ಈಗ ಇದನ್ನು ನಾವು ಯಾವ ಶೇಪ್ ಬೇಕು ಆ ಶೇಪ್ಗೆ ಕಟ್ ಮಾಡೋಣ. ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಜೊತೆಗೆ ಒಂದು ನಿಮ್ಮ ಪುಟ್ಟ ಲೈಕನ್ನು ಕೊಡಿ. ನೋಡಿ ಕಟ್ ಮಾಡ್ತಾಯಿದ್ರೆ ಅದಾಗಿದ್ದ ಅದೇ ನೋಡಿ ಎದ್ದು ಬರ್ತಾಯಿದೆ, ಪೀಸ್ಗಳು ಚೆನ್ನಾಗಿ ಬರ್ತಾಯಿದೆ. ನೋಡಿ ಪೀಸ್ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಹಿಂಗೆ ಇಟ್ಕೊಂಡ್ರೆ ಎಷ್ಟು ಸಾಫ್ಟಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಎಲ್ಲ ಪೀಸ್ಗಳನ್ನು ಈ ರೀತಿ ಕಟ್ ಮಾಡೋಣ. ಕಟ್ ಮಾಡಿದ್ದೀನಿ ಆಲ್ರೆಡಿ, ತೆಗೆಯೋಣ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಸಣ್ಣ ಬೌಲ್ಗೆ ಹಾಕಿದ್ನಲ್ಲ, ನೋಡಿ ಇದು ಆ ಬೌಲಿಂದ ಅದಾಗಿದ್ದ ಅದೇನೇ ಬಿಟ್ಕೊಂಡು ಬರ್ತಾ ಇದೆ. ನೋಡಿ ಯಾವ ರೀತಿ ಎಷ್ಟು ಇದಾಗಿದೆ, ಸಾಫ್ಟಾಗಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ನೋಡಿ ಕಾರ್ನ್ಫ್ಲೋರ್ ಹಲ್ವ ರೆಡಿಯಾಗಿದೆ. ಇದು ಕೇವಲ ಹತ್ತು ನಿಮಿಷದಲ್ಲೇ ಇದನ್ನು ಮಾಡ್ಬೋದು. ಮಕ್ಕಳು ಏನಾದ್ರು ಸ್ವೀಟ್ ಕೇಳಿದಾಗ ಇನ್ಸ್ಟೆಂಟಾಗಿ ಮಾಡಿ ಕೊಡಬಹುದು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.